ಕರ್ನಾಟಕ ರಾಜ್ಯ ರೈತ ಸಂಘ ರೈತ ಪರ್ವದಿಂದ ಇವತ್ತು ಕುಣಿಗಲ್ ತಾಲೂಕಲ್ಲಿ ಐಡೆಂಟಿ ಕಾರ್ಡ್ನ ವಿತರಣೆ ಮಾಡ್ತಾ ಇದ್ದೀವಿ. ಹಾಗೆ ತುಮಕೂರಿನ ಜಿಲ್ಲಾಧ್ಯಕ್ಷರಾದಂಥ ನಮ್ಮ ಮಂಜುನಾಥ್ ಅವರ ಸಮ್ಮುಖದಲ್ಲಿ ಇವತ್ತು ಎಲ್ರಿಗೂ ಕೂಡ ವಿತರಣೆ ಮಾಡ್ತಾ ಇದ್ದೀವಿ. ಮೊದಲನೇದಾಗಿ ಅವ್ರಿಗೆ ಒಂದು ಕಾರ್ಗೆ ಪರ್ಮಿಷನ್ ಕೊಡ್ತಾ ಇದ್ದೀವಿ ಬೋಲ್ಡ್ ಹಾಕ್ಲಿಕ್ಕೆ ಜಿಲ್ಲಾಧ್ಯಕ್ಷರಾಗಿ. All the best. ಹಾಗೆ ಅದೇ ಥರ ಇವಾಗ ತಾಲೂಕಿನ ಎಲ್ರಿಗೂ ಕೂಡ ಇವತ್ತು ನಮ್ಮ ತಾಲೂಕು ಉಪಾಧ್ಯಕ್ಷರವರೇ, ಹುಲಿಯೂರು ಅಧ್ಯಕ್ಷರವರೇ, ತುಮಕೂರಿನ ಜಿಲ್ಲಾ ಗೌರವಾಧ್ಯಕ್ಷರವರೇ, ಬೆಂಗಳೂರು ದಕ್ಷಿಣ ತಾಲೂಕಿನ ಅಧ್ಯಕ್ಷರವರೇ, ಮತ್ತು ಹೊತ್ತಗೆರೆ ಹೋಬಳಿ ಅಧ್ಯಕ್ಷರಾದಂಥ ರಂಗಪ್ಪನವರವರೇ, ಎಲ್ಲರ ಸಮ್ಮುಖದಲ್ಲಿ ಇವತ್ತು ನಮ್ಮ ಮುನಿಯಪ್ಪನವ್ರಿಗೆ, ಅದೇ ಥರ
ಇವ್ರು ಬಂದು ಅನಂತಸ್ವಾಮಿ, ಇವ್ರು ಬಂದು ಅನಂತ ಚಂದ್ರಶೇಖರ್.
ಚಂದ್ರಶೇಖರ್ ಅವರನ್ನು ಕೂಡ ತುಮಕೂರು ಜಿಲ್ಲಾ ಸೆಕ್ರೆಟರಿಯಾಗಿ ಆಯ್ಕೆ ಮಾಡ್ತಾ ಇದ್ದೀವಿ ಇವತ್ತು ನಿಮ್ಮೆಲ್ಲರ ಒಂದು ಚಪ್ಪಾಳೆ ಮುಖಾಂತರ, ಜಿಲ್ಲಾ ಅಧ್ಯಕ್ಷರ ಮುಖಾಂತರ ಕಾರ್ಡ್ ವಿತರಣೆ ಮಾಡ್ತಾ ಇದ್ದೀವಿ.
ತಾಲೂಕು ತುಮಕೂರು ಜಿಲ್ಲಾ ಗೌರವ ಅಧ್ಯಕ್ಷರು
ರಂಗಪ್ಪ, ಹೊತ್ತಗೆರೆ ಹೋಬಳಿ ಅಧ್ಯಕ್ಷ,
ರಂಗಪ್ಪನವರು, ಕೊತ್ತಗೆರೆ ಹೋಬಳಿ ಗೌರವ ಅಧ್ಯಕ್ಷರು ಜೇಮ್ಸ್ ಪೀಟರ್ ಸೆಕೆಂಡ್ ಅಲ್ಲಿ ಕಳಿಸ್ತಾರೆ. ಜೇಮ್ಸ್ ಪೀಟರ್ ನಮ್ಮ ಛಾಯಾಗ್ರಾಹಕರು.
ಬೆಂಗಳೂರು ದಕ್ಷಿಣ ಜಿಲ್ಲಾ ಅಧ್ಯಕ್ಷ ಕಾರ್ಡನ್ನು ವಿತರಣೆ ಮಾಡ್ತಾ ಇದ್ದೀವಿ. All the best. ಬನ್ನಿ ಪೀಟರ್ ಅವರು.
ಶಾಲಾಕಬರಿ ಹಂಗೆ ಶಾಲಾಕಬರಿ.
ಕುಣಿಗಲ್ ತಾಲೂಕಿನ ಕಾರ್ಯಾಧ್ಯಕ್ಷರಾದಂಥ ಜೇಮ್ಸ್ ಪೀಟರ್ ಅವರಿಗೂ ಕೂಡ ಇವತ್ತು ಒಂದು ಐಡಿ ಕಾರ್ಡ್ ಅನ್ನ ಕೊಡ್ತಾ ಇದ್ದೀವಿ ರೈತ ಸಂಘ ರೈತ ಪರ್ವದಿಂದ. ಇವತ್ತು ನಮ್ಮ ರಾಜ್ಯಾಧ್ಯಕ್ಷರಾದಂಥ ಅರುಣ್ ಕುಮಾರ್ ಅವರು ಯಾವುದೋ ಒಂದು ಕಾರ್ಯಕ್ರಮದಲ್ಲಿ ಹೊರಗಡೆ ಇರೋ ಉದ್ದೇಶದಿಂದ ಇವತ್ತು ಕುಣಿಗಲ್ ತಾಲೂಕಲ್ಲಿ ಕೊಡ್ತಾ ಇದ್ದೀವಿ. ಇದನ್ನು ಒಂದು ದೊಡ್ಡ ಕಾರ್ಯಕ್ರಮ ಮಾಡಿ ಕುಣಿಗಲ್ ತಾಲೂಕಿನಲ್ಲಿ ಮುಂದೆ ಇದೇ ಮುಂದಿನ ತಿಂಗಳು ಒಂದು ಕಾರ್ಯಕ್ರಮ ಮಾಡಬೇಕು ಅಂತಕ್ಕಂಥ ಒಂದು ಚರ್ಚೆ ನಡೆದಿದೆ. ಈ ಕುಣಿಗಲ್ ತಾಲೂಕಿನಲ್ಲಿ ನಡೀತಾ ಇರ್ತಕ್ಕಂಥ ತಾಲೂಕು ಆಫೀಸ್ನಲ್ಲಾಗಿರ್ಬೋದು, ರೈತರುಗಳಿಗಾಗಿರ್ತಕ್ಕಂಥ ತೊಂದರೆಗಳನ್ನ ಮುಂದಿಟ್ಕೊಂಡು ಇವತ್ತು ಹುಲಿಯೂರು ದುರ್ಗದಲ್ಲಿ ಸರ್ವೆಗಳಾಗಿರ್ಬೋದು, ಪ್ರತಿಯೊಂದು ಇದೇ ಥರ ತೊಂದರೆ ಆಗ್ತಾ ಇದೆ. ಅದನ್ನ ನಾವು ಯಾವ ರೀತಿಯಲ್ಲಿ ಬಗೆಹರಿಸೋದು ಅಂತೇಳಿ ಈಗ ಆಲ್ರೆಡಿ ಅರುಣ್ ಕುಮಾರ್ ಅವ್ರ ಜೊತೆನೂ ಕೂಡ ನಾವು ಮಾತಾಡಿದ್ದೀವಿ. ಅರುಣ್ ಕುಮಾರ್ ಚರ್ಚೆ ಮಾಡಿ ನಾವು ಕೇಳಿದ್ದು, ಆಕ್ಚುಲಿ ನೀವು ಕೊಡಿ ಕಾರ್ಡನ್ನ, ನೆಕ್ಸ್ಟ್ ತಿಂಗಳು ನಾವು ಕಾರ್ಯಕ್ರಮ ಮಾಡೋಣ ಅಂತೇಳಿ ಇವತ್ತು ಈ ಒಂದು ಕಾರ್ಯಕ್ರಮದ ಸಂಸ್ಥಾಪಕ ಅಧ್ಯಕ್ಷರಾದಂಥ ಅರುಣ್ ಅವರಿಗೆ ನಿಮ್ಮೆಲ್ಲರ ಒಂದು ಚಪ್ಪಾಳೆ ಮುಖಾಂತರ ಅವರು ಕೂಡ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀವಿ. ಹಾಗೆ ಅರುಣ್ ಕುಮಾರ್ ಅವರು ಕೂಡ ಶೀಘ್ರದಲ್ಲೇ ತಾಲೂಕಿಗೆ ಪ್ರವೇಶ ಮಾಡಿ ಈ ಒಂದು ಪ್ರತಿಭಟನೆಯಲ್ಲಿ ಭಾಗಿಯಾಗ್ತಾರೆ. Thank you. ನೀವೆಲ್ಲರೂ ಪ್ರಾಮಾಣಿಕವಾಗಿ ನಡ್ಕೊಂಡು ನೀವೇನು ಜನನ ಸಂಪಾದನೆ ಮಾಡ್ತೀರೋ ಅದೇ ತರ ನೀವು ಜನನ ಉಳಿಸ್ಕೊಂಡು ಹೋಗ್ಬೇಕು ತಾಲೂಕಿನಲ್ಲಿ. ಇದ್ರ ಬಗ್ಗೆ ನಮ್ಮ ಜಿಲ್ಲಾಧ್ಯಕ್ಷರಾದಂಥ ಮಂಜುನಾಥ್ ಅವರು ಕೂಡ ಮಾತಾಡ್ತಾರೆ.
ನಮ್ಮ ಸಂಘದ ವಿಚಾರವಾಗಿ ಒಂದೆರಡು ಮಾತಾಡೋಕೆ ಇಷ್ಟಪಡ್ತೀನಿ. ಯಾರೇ ಬಡವ್ರ ಬಗ್ರಲ್ಲಿ ಅನ್ಯಾಯಕ್ಕೆ ಒಳಗಾಗಿರೋರಲ್ಲಿ ನಮ್ಮ ಹತ್ರ ಯಾರೇ ಬಂದ್ರು ನಾವು ಅವ್ರಿಗೆ ಸ್ಪಂದಿಸ್ಬಿಟ್ಟು ಅವ್ರಿಗೆ ನ್ಯಾಯ ದೊರಕಿಸ್ಕೊಡ್ಬೇಕು ಅಷ್ಟು ಹೇಳಕ್ ಇಷ್ಟಪಡ್ತೀನಿ.
ಮಾತಾಡಿ ಗೌರವಾಧ್ಯಕ್ಷರು ವೆಂಕಟೇಶ್ ಐನೂರು.
ನಮ್ಮ ರೈತ ಸಂಘದ ಪರವಾಗಿ ಮಾತಾಡುವುದೇನೆಂದರೆ, ಎಲ್ಲರೂ ರೈತ ಸಂಘಕ್ಕೆ ಆದಷ್ಟು ಒತ್ತು ಕೊಟ್ಟು ನಿಮ್ಮ ಸೇವೆಗಳನ್ನು ಸಮಾಜ ಸೇವೆಗಿಟ್ಟು ರೈತರಿಗೆ ಪರಿಹಾರ ಮಾಡಿಸಿ ಒಳ್ಳೆ ಕೆಲಸ ಮಾಡಿ ಒಳ್ಳೆಯ ಇದನ್ನು ಮಾಡಿ ಕೊಡಬೇಕಂತ ನಿಮ್ಮಲ್ಲಿ ಕಳಕಳಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇನೆ.
ಜೇಮ್ಸ್ ಅವರೇ, ಇದ್ರ ಬಗ್ಗೆ ನೀವೇನು ಹೇಳ್ತೀರಾ? ಮಾತಾಡಿ, ಮಾತಾಡಿ, ಪರವಾಗಿಲ್ಲ.
ಮಾತಾಡ್ರಿ.
ಮಾತಾಡಿ ಬಿಡಿ, ಆಯ್ತು.
ಇವರು ಕಾರ್ಯಾಧ್ಯಕ್ಷರು.
ಮಾತಾಡಿ.
ಮಾತಾಡ.
Thank you, all the best. ಪ್ರಾಮಾಣಿಕವಾಗಿ ನಡ್ಕೊಳ್ಳಿ.
ಕುಮಾರ್, ಹುಲಿದುರ್ಗ ಹೋಬಳಿ.
ಹೋಬಳಿ ಅಧ್ಯಕ್ಷರು ಕುಮಾರ್. ಮಂಜು, ತಾಲೂಕು ಉಪಾಧ್ಯಕ್ಷ.
ಮಂಜುನಾಥ್, ಕುಣಿಗಲ್ ತಾಲೂಕು ಉಪಾಧ್ಯಕ್ಷರು.
ಹಾಗೆ ಇವತ್ತು ತುಮಕೂರು ಜಿಲ್ಲಾ ಜಂಟಿ ಕಾರ್ಯದರ್ಶಿಯಾಗಿ ನಮ್ಮ ಪೊಲೀಸ್
ನೆಕ್ಸ್ಟ್ ಆಮೇಲೆ ಮಾತಾಡೋಣ. ಚಂದ್ರಶೇಖರ್.
ಚಂದ್ರಶೇಖರ್ ಅವ್ರನ್ನ ಆಯ್ಕೆ ಮಾಡಿದ್ದೀವಿ ನಮ್ಮ ಜಿಲ್ಲಾಧ್ಯಕ್ಷರ ಸಮ್ಮುಖದಲ್ಲಿ. ಇವ್ರಿಗೂ ಕೂಡ ಒಂದು ಜಯ ಸಿಗ್ಲಿ.
ಕಾರ್ಯಾಧ್ಯಕ್ಷ.
ರೈತ ಹೋರಾಟದಲ್ಲಿ ಒಬ್ಬ ರಿಟೈರ್ಡ್ ಪೊಲೀಸ್ ಆಫೀಸರ್ ಆಗಿ ನಮ್ಮ ರೈತ ಸಂಘಕ್ಕೆ ಸೇರಿದಂತ ಇವರಿಗೆ ಅಭಿನಂದನೆಗಳು.
ಕಾರ್ಯಾಧ್ಯಕ್ಷ.
All the best.
ಚೆನ್ನಾಗಿ ಕೆಲಸ.